ಶ್ರೀಕೃಷ್ಣಂ ವಂದೇ ಜಗದ್ಗುರು. ಕೃಷ್ಣನು ಮಹಾಭಾರತದಲ್ಲಿ ಅರ್ಜುನ ಹಾಗೂ ಭೀಮ, ನಕುಲ, ಸಹದೇವ ಇತ್ಯಾದಿಯವರಿಗೆ ಮಹಾಭಾರತದ ಯುದ್ಧವನ್ನು ಗೆಲ್ಲುವಂತಹ ನಿಟ್ಟಿನಲ್ಲಿ ಯುಧಿಷ್ಠಿರನ ಸಮೇತನಾಗಿ ಆತನು ದೈವಿಕವಾದಂತಹ ಶಕ್ತಿಯನ್ನು ಪಡೆಯುವಂತಹ ನಿಟ್ಟಿನಲ್ಲಿ ಮಂತ್ರವನ್ನು ಇಂತಿಂಥದ್ದನ್ನೇ ಮಾಡಬೇಕು ಅನ್ನುವುದಾಗಿ ಸಲಹೆಯನ್ನು ಕೊಡ್ತಾನೆ. ಅದರಲ್ಲಿ ಅರ್ಜುನನಿಗೆ ಪಾಶುಪತಾಸ್ತ್ರವನ್ನು ಪಡೆಯುವಂತಹ ನಿಟ್ಟಿನಲ್ಲಿ ಪಾಶುಪತಾಸ್ತ್ರ ಮಂತ್ರೋಪದೇಶವನ್ನು ಕೊಟ್ಟು ಆತನಿಗೆ ಅನುಷ್ಠಾನವನ್ನು ಮಾಡಲಿಕ್ಕೆ ಹೇಳ್ತಾನೆ. ಆನಂತರದಲ್ಲಿ ಭೀಮನಿಗೆ ಮಾರುತಿಯ ಒಂದು ಅನುಗ್ರಹವನ್ನು ಪಡೆಯುವಂತಹ ನಿಟ್ಟಿನಲ್ಲಿ ತಿಳಿಸ್ತಾನೆ. ಹೀಗೆ ಪ್ರತಿಯೊಬ್ಬರಿಗೂ ಕೂಡ ಪ್ರತಿಯೊಂದು ರೀತಿಯಲ್ಲಿ ಮಾರ್ಗವನ್ನು ಸೂಚಿಸ್ತಾನೆ. ಆ ಉಪಾಸನೆಗಳನ್ನು ಅವರು ಮಾಡ್ತಾರೆ, ಮಾಡಿ ಮಹಾಭಾರತದ ಯುದ್ಧವನ್ನು ಗೆಲ್ಲುತ್ತಾರೆ. ಜೊತೆಯಲ್ಲಿ ಇಂದಿಗೂ ಕೂಡ ಮಹಾಭಾರತ ಹೇಳ್ತಕ್ಕಂಥದ್ದು ತುಂಬಾನೇ ಮುಖ್ಯವಾಗಿ ಇರ್ತಕ್ಕಂಥದ್ದು. ಅದರಲ್ಲಿ ಭಗವದ್ಗೀತೆಯ ಶ್ಲೋಕದಲ್ಲಿ ಎಲ್ಲವೂ ಕೂಡ ಆತ ಹೇಳಿರ್ತಕ್ಕಂಥ, ಶ್ರೀಕೃಷ್ಣ ಪರಮಾತ್ಮ ಹೇಳಿರ್ತಕ್ಕಂತಹದರ ವಿವರಣೆ ಹೇಳ್ತಕ್ಕಂತಹದ್ದು ಇರತಕ್ಕಂತಹದ್ದು. ಈಗ ಈ ರೀತಿಯಾದಂತಹ ವಿಚಾರ ಯಾಕೆ ಅಂತ ಕೇಳಿದರೆ, ಇದು ಎಷ್ಟೋ ಜನರಿಗೆ ಗೊತ್ತಿಲ್ಲ ಒಂದನೇದು. ಇನ್ನು ಎರಡನೆಯದಾಗಿ, ಪ್ರತಿಯೊಂದಕ್ಕೂ ಕೂಡ ಮಂತ್ರ ಹೇಳುವಂತಹದ್ದು ಬೇಕು. ಜೊತೆಗೆ ಮಂತ್ರದ ಮೂಲಕವಾಗಿ ನಾವು ರೋಗಗಳನ್ನು ವಾಸಿ ಮಾಡಿಕೊಳ್ಳಬಹುದು. ಜೊತೆಗೆ ಕೆಲಸ ಕಾರ್ಯ ಹಾಗೂ ಅಂತಹ ಯುದ್ಧವನ್ನೇ ಗೆಲ್ಲಬೇಕಾದರೆ ದೈವಿಕವಾದಂತಹ ಶಕ್ತಿ ಬೇಕು ಹೇಳಿ ಆದವಾಗ ನಮ್ಮ ಜೀವನದಲ್ಲಿ ನಡೀತಕ್ಕಂತಹ ಈ ಯುದ್ಧಗಳನ್ನೆಲ್ಲ ಜಯಿಸಲಿಕ್ಕೆ ನಮಗೆ ದೈವಿಕ ಶಕ್ತಿ ಎಷ್ಟು ಮುಖ್ಯವಾಗಿ ಬೇಕಾಗ್ತಕ್ಕಂತಹದ್ದು, ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಜೊತೆಗೆ ಎಷ್ಟೋ ಜನ ಇದರ ಅರಿವು ಕೂಡ ಅವರಿಗಿಲ್ಲದೆ ಇದು ಬರೀ ಬಂಡಲ್ಲು ಹಾಗೆ ಹೀಗೆ ಅಂತ ಹೇಳಿ ಉಡಾಪೆಯಾದಂತಹ ಉತ್ತರಗಳನ್ನು ಕೊಡ್ತಾರೆ. ಅಂಥವರಿಗೆ ಇದರ ಕಡೆಗೆ ಏನಾದರೂ ಒಂದು ಸ್ವಲ್ಪನಾದರೂ ಗಮನ ಇದೆಯಾ? ಆನಂತರದಲ್ಲಿ ಶಾಬಾರಿ ಹೇಳ್ತಕ್ಕಂತಹ ಒಂದು ಗ್ರಂಥ ಹೇಳ್ತಕ್ಕಂಥದ್ದು ಬರುತ್ತಲ್ವ, ಆ ಗ್ರಂಥಗಳಲ್ಲಿ ಯಾವ್ಯಾವ ಕಾಯಿಲೆಗಳು ಬಂದಾಗ ಏನೇನನ್ನ ಮಾಡಬೇಕು ಹೇಳುವಂತಹ ರೀತಿಯಾದಂತಹ ಸವಿವರಣೆಯನ್ನ ಇಟ್ಟಿರ್ತಕ್ಕಂತಹದ್ದು. ಇಂತಹ ಒಂದು ಅದ್ಭುತವಾದಂತಹ ಶಕ್ತಿ ಮತ್ತು ಎಲ್ಲವಕ್ಕೂ ಕೂಡ ದೈವಿಕವಾದಂತಹ ಶಕ್ತಿಯು ತುಂಬಾನೇ ಮುಖ್ಯವಾಗಿ ಜನರ ಜೀವನದಲ್ಲಿ ಬೇಕಾಗ್ತಕ್ಕಂತಹದ್ದು. ಹೇಗೆ ಸೂರ್ಯ ಚಂದ್ರರು ಬಂದಾಗ ಯಾವ ರೀತಿಯಾದಂತಹ ಬದಲಾವಣೆ ಕಣ್ಣೆದುರಿನಲ್ಲಿ ಕಂಡು ಬರ್ತದೆಯೋ ಅದೇ ರೀತಿಯಲ್ಲಿ ನಮ್ಮ ಜೀವನದ ಬದಲಾವಣೆಗಳನ್ನು ಕೂಡ ಅಷ್ಟೇ ಸತ್ಯವಾಗಿ ಆಗ್ತಕ್ಕಂತಹದ್ದು. ಜೊತೆಗೆ ಇಂತಹ ವ್ಯಕ್ತಿಗಳನ್ನ ನಾವು ಅಥವಾ ದೈವರ ನಿಂದನೆಗಳನ್ನ ಮಾಡ್ತಕ್ಕಂತಹ ವ್ಯಕ್ತಿಗಳನ್ನ ಸದೆ ಬಡಿಬೇಕು ಅಂತ ಹೇಳಿ ಆದಲ್ಲಿ ಪ್ರತ್ಯಂಗಿರ ದೇವಿಯ ಹೆಸರನ್ನ ಕಮೆಂಟ್ ಬಾಕ್ಸಿನಲ್ಲಿ ಬರೆದು ಹಾಕಿ ಇಪ್ಪತ್ತೊಂದು ದಿವಸದಲ್ಲಿ ಅವರಿಗೆ ತಕ್ಕದಾದಂತಹ ಶಿಕ್ಷೆಯನ್ನ ಆ ಪ್ರತ್ಯಂಗಿರ ದೇವಿಯು ಶಿಕ್ಷೆಯನ್ನ ಪ್ರಕಟಗೊಳಿಸ್ತಾಳೆ. ಮತ್ತು ಮನುಷ್ಯರು ಕೊಟ್ಟಂತಹ ಶಿಕ್ಷೆ ಕ್ಷಣ ಮಾತ್ರ, ದೇವರು ಕೊಡ್ತಕ್ಕಂತಹ ಶಿಕ್ಷೆ ಜೀವನ ಪರ್ಯಂತರವಾಗಿ ಅನುಭವಿಸಬೇಕಾಗ್ತದೆ. ಹಾಗಾಗಿ ಬೇಡ ಜವಾಬ್ದಾರಿಯ ಹೇಳಿಕೆಗಳನ್ನು ಇತ್ಯಾದಿಗಳನ್ನು ಕೊಡುವವರಿಗೆ ಇದು ಸರಿಯಾದಂತಹ ತೀರ್ಮಾನವಾಗಿದೆ. ಮತ್ತು ಅಷ್ಟೇ ಅಲ್ಲದೆ ಶ್ರೀಕೃಷ್ಣನು ಕೂಡ ಪ್ರತ್ಯಂಗಿರ ದೇವಿಯ ಒಂದು ಅನುಗ್ರಹವನ್ನ ಪಡೆದಿರ್ತಾನೆ. ಯಾಕೆ ಅಂತ ಕೇಳಿದ್ರೆ, ಇಂತಹ ಒಂದು ಘನಘೋರವಾದಂತಹ ಮಹಾಭಾರತದ ಯುದ್ಧದಲ್ಲಿ ಜಯಶಾಲಿಯಾಗಿ ಬರಬೇಕಾದರೆ ಇವೆಲ್ಲ ಶಕ್ತಿಗಳು ಕೂಡ ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಇಂಥವರನ್ನ ಸದೆ ಬಡಿಯುವಂತಹ ನಿಟ್ಟಿನಲ್ಲಿ ಮತ್ತು ದುಷ್ಟ ಕೂಟಗಳ ಹಾವಳಿ ಅತಿಯಾಗಿ ಇರುವಂತಹ ಸಮಯದಲ್ಲಿ ಆ ತಾಯಿಯ ಸ್ಮರಣೆಯನ್ನ ಪ್ರತಿಯೊಬ್ಬರೂ ಕೂಡ ಮಾಡಲೇಬೇಕಾಗಿರತ್ತೆ. ಈ ರೀತಿಯಲ್ಲಿ ಮಾಡುವುದರಿಂದಾಗಿ ನಮಗೆ ಅಥವಾ ಯಾರು ಮಾಡ್ಕೊಂಡಿರ್ತಾರ ಅಥವಾ ಬರೀತಾರ ಅಂಥವರಿಗೆ ತಕ್ಷಣ ಅದರ ಇಪ್ಪತ್ತೊಂದು ದಿವಸದಲ್ಲೇ ಅಂತಹ ದುಷ್ಟರ ಹೆಡೆಮುರಿಯನ್ನ ಕಟ್ಟಿರ್ತಕ್ಕಂಥದ್ದು ಕಣ್ಣೆದುರಿನಲ್ಲಿ ಬರ್ತಕ್ಕಂಥದ್ದು.